ಈ ನನ್ನ ಮಗ ಇಷ್ಟು ದಿವಸ ನಾನು ತಿದ್ದನಲ್ಲ, ನನ್ನ ಏನು ಕೇಳಿಲ್ವಲ್ಲ ಇವನು.
ನಿನ್ನ ನಗು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
ಸಾರ್ ಬಂದಿದ್ದಾರೆ ಅಂದ್ಬಿಟ್ಟು ಆಮೇಲೆ ತಕ್ಷಣ ಓಡೋಗ್ಬಿಟ್ರು ಸರ್ ಅವರು. ಓಡೋಗ್ಬಿಟ್ಟು ಅವ್ರ ಮಿಸ್ಸಸ್ಗೆ ಅವ್ರ ಮಕ್ಕಳೆಲ್ಲ ಕರ್ಕೊಂಡ್ಬಿಟ್ಟು ಸಾರ್ ಬರೋ ಟೈಮ್ ಕರೆಕ್ಟಾಗಿ ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರು ಅಲ್ಲಿ. ಅವು ಎಲ್ಲಿ ನಿಮ್ಮ ತಾಯಿ ಅಂದರು. ಇಲ್ಲ ನಮ್ಮ ತಾಯಿ ಹೊಟ್ಟೋದ್ರು ಸಾರ್ ಅಂತ ಅವ್ರು ಹೇಳಿದ್ರು. ತಕ್ಷಣ ಅವರು ರಿಲ್ಯಾಕ್ಸ್ ಮಾಡ್ತಾ ಇದ್ದವರು ಓಡ್ಬಂದ್ಬಿಟ್ರು ಆಚೆಗೆ ಬಂದ್ಬಿಟ್ಟು ಕರೆಯ ಒಳಗಡೆ ಅಂತಂದರು. ಅವತ್ತು ನಾನು ಪ್ಯಾಂಟ್ ಟೈಟ್ ಮಾಡ್ಕೊಂಬಂದಲ್ಲ ಎರಡು ಪ್ಯಾಂಟು, ಅದರಲ್ಲಿ ಅವತ್ತು ಅವರು ಸಂಬಳದ ದುಡ್ಡು ಇಟ್ಟವ್ರಂತೆ ಆ ಪ್ಯಾಂಟಲ್ಲಿ, ಮರ್ತೋಗ್ಬಿಟ್ಟವ್ರು ಅವರು. ಸರಿ ಆಯಿತು, ನಾವೆಲ್ಲ ಹೋಗ್ತಾ ಇದೀವಿ ಸರ್, ಹೋಗ್ತಾ ಸುತ್ತ ಮೋಹನ್ ಬಾಬು ಸಾರ್ ಜೊತೆಗೆ ನಮ್ಮ ಜೊತೆಗೆಲ್ಲನೂ ಹಿಂಗೆ ಸುತ್ತ ಬರ್ತಾ ಇದ್ದಾರೆ. ನಾವು ಮೋಹನ್ ಬಾಬು ಸಾರ್ ಇದ್ದಾರಲ್ಲ ತೆಲುಗು ಆ್ಯಕ್ಟರ್ ಅವರು, ಅವರು ಮನೆಗೆ ಹೋಗ್ಬೇಕಾಯಿತು ಹೈದ್ರಾಬಾದ್ಗೆ. ಸರಿ ನಾವು ಇಲ್ಲೇ ನೈಟ್ ಟ್ರೈನ್ ಇದೆ, ಅದು ನೈಟ್ ಟ್ರೈನ್ ಹತ್ತಿದ್ವಿ. ನಾನು, ಭಾರತಿಯಮ್ಮ, ವಿಷ್ಣು ಸಾರು, ನಮ್ಮ ರಾಧಾ, ನಾವು ನಾಲ್ಕು ಜನ ಹೋದ್ವಿ. ಸರಿ ಟ್ರೈನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ದೂರ ಹೋದ್ಮೇಲೆ ಊಟ ಬಂತು. ಊಟ ಬಂತು. ಸರಿ ಊಟ ಎಲ್ಲ ಒಳಗಡೆ ಇಟ್ಟೆ. ಇಟ್ಬಿಟ್ಟು ಸರಿ ಅಣ್ಣ ಆಚೆ ಬರಬೇಕಾಗಿತ್ತು. ಸರಿ ಅಣ್ಣನ ಕರ್ಕೊ ನೋಡಿದೆ, ಬಗ್ ನೋಡಿದೆ ನಾನು. ಅಣ್ಣ ಬರೋಕ್ಕೆ ಮುಂಚೆನೇ ಆ ಟ್ರೈನಲ್ಲಿ ಟೂ ಟೈರ್ ಬ ಅದು ಟೂ ಟೈರ್ ಎ ಸಿ, ಅದು ನಾಲ್ಕೇ ಸೀಟ್ ಇರೋದು, ಕೆಳಗಡೆ ಎರಡು ಮೇಲೆ ಎರಡು ಇರುತ್ತೆ ಅದು. ಸರಿ ಅಣ್ಣ ಆಚೆ ಹೋಗ್ಬೇಕಾಗಿತ್ತು. ಸರಿ ನಾನು ಸ್ಕ್ರೀನ್ ತೆಗೆದ್ಬಿಟ್ಟು ಈ ಕಡೆ ಆ ಕಡೆ ನೋಡಿದೆ, ಯಾರನ್ನ ಯಾರನ್ನ ಓಡಾಡ್ತಾ ಇರ್ತಾರಲ್ಲ ಅಂದ್ಬಿಟ್ಟು ನಾನು ಈ ಕಡೆ ಆ ಕಡೆ ನೋಡಿದೆ, ಯಾರೂ ಇಲ್ಲ. ಸರಿ ಬಾಣ್ಣ ಅಂತ ಹೇಳಿದೆ, ಕರ್ಕೊಂಡೋದೆ. ಅಣ್ಣ ಹೋಗೋ ಟೈಮ್ ಕರೆಕ್ಟಾಗಿ ಅವ್ರು ಯಾರೋ ಇನ್ನೊಬ್ರು ನೋಡ್ಬಿಟ್ರು. ಇನ್ನೊಬ್ರು ನನ್ನ ನೋಡ್ಬಿಟ್ರು. ನೋಡ್ಬಿಟ್ಟು ಸ್ವಾರ್ ಸಾರ್ ಸಾರ್ ಅಂತ ಓಡ್ ಬಂದರು. ನನಗೆ ನನಗೆ ಪರಿಚಯ ಇಲ್ಲ ಅವರು, ಯಾರು ನನಗೆ ಗೊತ್ತಿಲ್ಲ ಅವರು. ಸಾರ್ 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 ಅಂದರು, ನಮಸ್ಕಾರ ಅಂತ ಅವ್ರು ಅಂದರು. ಸರಿ ನಮಸ್ಕಾರ ನಾನು ಹೇಳ್ದೆ, ಯಾರೋ ಗೊತ್ತಿಲ್ಲ ಅವರು. ಆಮೇಲೆ ಇದ್ಕೊಂಬಿಟ್ಟು ಏನು ಸಾರ್ ನೀವು ಇಲ್ಲಿ ಅಂತಂದರು. ಸಾರ್ ಸುಮ್ಗೇರಿ, ಸಾರ್ ಇದ್ದಾರೆ ಸುಮ್ಗೇರಿ ಅಂತ ಹೇಳಿದೆ ನಾನು. ಅವ್ರು ಗೊತ್ತವ್ರಿಗೆ, ಸಾರ್ ಅಂದ್ಬಿಟ್ಟು ಗೊತ್ತವ್ರಿಗೆ, ಸಾರ್ ಬಂದವರು ಸಾರ್ ಅಂತ ಏನು ಅವ್ರು ಖುಷಿನ ಖುಷಿ ಆಗೋಯ್ತು. ಸಾರ್ ಬಂದಿದ್ದಾರೆ ಅಂದ್ಬಿಟ್ಟು ಆಮೇಲೆ ತಕ್ಷಣ ಓಡೋಗ್ಬಿಟ್ರು ಸರ್ ಅವರು. ಓಡೋಗ್ಬಿಟ್ಟು ಅವ್ರ ಮಿಸ್ಸಸ್ಗೆ ಅವ್ರ ಮಕ್ಕಳೆಲ್ಲ ಕರ್ಕೊಂಡ್ಬಿಟ್ಟು ಸಾರ್ ಬರೋ ಟೈಮ್ ಕರೆಕ್ಟಾಗಿ ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರು ಅಲ್ಲಿ. ಸಾರ್ ಬಂದರು. ಬಂದಾದ್ಮೇಲೆ ಸರಿ ಟವಲ್ ಕಡೆ ಕೈಯೆಲ್ಲ ಒರೆಸ್ಕೊಂಡು ಬಂದರು ಅವರು. ಸಾರ್ ತುಂಬ thanks sir ನಿಮಗೆ ಅಂತ ಅವರು ಹೇಳ್ತಾರೆ. ಯಾರಿಗೆ? ನಮ್ಮ ವಿಷ್ಣು ಸರ್ಗೆ. ಏನಪ್ಪ ಅಂತ ಅವ್ರು ಕೇಳಿದ್ರು. ಸಾರ್ ಒಂದು ಸಲ ಬೆಂಗ್ಳೂರಿಗೆ ಬರಬೇಕು, ಬೆಂಗ್ಳೂರು ಬಂದಿದ್ದೆ ನಾನು, ಆವಾಗ ನಾನು ನಿಮ್ಮ ಮನೆಗೆ ಬಂದಿದ್ದೆ ಸರ್ ನಾನು, ನಾನು ನನ್ನ ತಾಯಿ, ಅದೇ ಅವ್ರ ತಾಯಿ ಅವ್ರು ಬಂದ್ರಲ್ಲ ಅವರು, ಅವರು ಅವ್ರ ತಾಯಿ ಮನೆಗೆ ಬಂದಿದ್ರಂತೆ. ನನಗೆ ಗೊತ್ತಿಲ್ಲ, ಅವ್ರು ಹೇಳೋದೆಲ್ಲ ಜ್ಞಾಪಕ ಬರ್ತಾಯಿತ್ತು, ಹೌದು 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 ಅಂತ ಅವ್ರು ಗ್ಯಾಪ್ ನೆನಪಾಯ್ತಾಯಿತ್ತು. ನಾವುಗಳೇನು ಮಾಡ್ತೀವಿ ಅಂದರೆ ಅಣ್ಣನ ಮನೆಯಲ್ಲಿ ಅಣ್ಣ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ತಗೋದ್ರೆ ಆಗ ನಾವು ಊಟ ಮಾಡ್ಬಿಟ್ಟು ಆಚೆ ಬಂದ್ಬಿಡ್ತೀವಿ ನಾವು ಗೇಟ್ ಹತ್ರ. ಗೇಟ್ ಹತ್ರ ಕೂತ್ಕೊಂಡಿರ್ತೀವಿ, ಯಾರನ್ನ ಬಂದು ಮಾತಾಡ್ತಾರೆ ನಮ್ಮ ಹತ್ರ. ಸರ್ ಆ ಟೈಮ್ ಕರೆಕ್ಟಾಗಿ ಇವರು ತಾಯಿ ಮಗ ಇಬ್ಬರು ಬಂದರು. ಇಬ್ಬರು ಬಂದ್ಬಿಟ್ಟು ಪಾಪ ಸುಮ್ಮನೆ ನಿಂತ್ಕೊಂಡಿದ್ರು ಅವರು. ಅದೇನೋ ಸಂಕೋಚನೋ ಏನೋ ನನಗೆ ಗೊತ್ತಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ರು. ನಿಂತ್ಕೊಂಡು ಏನು ಸರ್ ಅಂತ ಕೇಳಿದೆ, ನಾನೇ ಕೇಳಿದೆ ಏನು ಅಂತ. ಸರ್ ಈ ಥರ ಆಗೋಗ್ಬಿಟ್ಟಿದೆ ಸರ್ ನಮಗೆ, ನಮ್ಮ ಬ್ಯಾಗೇ ಕಳ್ತನ ಆಗೋಗ್ಬಿಟ್ಟಿದೆ ಸರ್, ಆದರೆ ಬಸ್ಗೆಲ್ಲ ದುಡ್ಡಿಲ್ಲ ಸರ್, ನಮಗೆ ಬಸ್ಗೆ ಹೋಗ್ಬೇಕು, ದುಡ್ಡು ಬೇಕು ಸರ್ ಅಂತ ಅಂದರು. ಸರಿ ನಾನು ನಿಂತ್ಕೊಂಡ್ಬಿಟ್ಟು ಸರಿ ಕೂತ್ಕೊಪ್ಪ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಕುಂತ್ ಕುಣ್ಸ್ಬಿಟ್ಟು ಒಳಗಡೆ ಹೋದೆ. ಸರಿ ಅಣ್ಣಂಗೆ ನೋಡಿದೆ, ಅಣ್ಣ ಇನ್ನೂ ಮಲಗಿದಾರಾ ಇಲ್ವಾ ಮಲಗಿದಾರಾ ಇಲ್ವಾ ಅಂತ. ಹಿಂಗೆ ಹೋಗೋದು ಹಿಂಗೆ ಬರೋದು, ಹಿಂಗೆ ಹೋಗೋದು ಹಿಂಗೆ ಬರೋದು. ಅವ್ರು ನೋಡ್ತಾನೆ ಇದಾರೆ ನನ್ನ. ಏಯ್ ಬರ ಇಲ್ಲಿ, ಏನದು ಅಂದರು. ಅಣ್ಣ ಯಾರೋ ಬಂದಾರಣ್ಣ ಇಬ್ಬರು ಪಾಪ ಅವರು. ಏನಂತೆ ಅಂದರು. ಹೇ ಪಾಪ ಈ ಥರ ಈ ಥರ ಅಂತ ತಕ್ಷಣ ಓಡ್ಬಿಟ್ರು ಅಣ್ಣ. ತಕ್ಷಣ ಅವರು ರಿಲ್ಯಾಕ್ಸ್ ಮಾಡ್ತಾ ಇದ್ದವರು ಓಡ್ಬಂದ್ಬಿಟ್ರು ಆಚೆಗೆ. ಬಂದ್ಬಿಟ್ಟು ಕರೆಯ ಒಳಗಡೆ ಅಂತ ಅಂದರು. ನಾನು ಒಳಗಡೆ ಬಂದೆ. ಬಂದ ತಕ್ಷಣ ತಾಯಿ ಮಗ ಇಬ್ಬರು ಬಂದರು. ಬಂದ್ಬಿಟ್ಟು ಅವ್ರು ಹೇಳಿದ್ರು ಈ ಥರ, ನಾನು ಬೆಂಗ್ಳೂರಿಗೆ ಬಂದಿದ್ವಿ ನಾವು, ಬಸ್ಸಲ್ಲಿ ನಾನು ಚೀಲ ಕಳೆದೋಯ್ತು, ಚೀಲದಲ್ಲೆಲ್ಲ ದುಡ್ಡೆಲ್ಲ ಇಟ್ಕೊಂಡಿದ್ದೆ ನಾನು, ಇವಾಗ ನಾವು ಊರಿಗೆ ಹೋಗೋಕೆ ಬಸ್ ಚಾರ್ಜ್ ಬೇಕು, ನಮ್ಗೆ ಬಸ್ ಚಾರ್ಜ್ ಇಲ್ಲ, ನೀವು ಕೊಡಿ ಅಂತ ಅಣ್ಣನ ಕೇಳಿದ್ರು. ಊಟ ಆಯ್ತಾ ಫಸ್ಟು ಅಂತ ಕೇಳ್ತಾರೆ ಅಣ್ಣ. ಇನ್ನೂ ಆಗಿಲ್ಲ ಅಂದ್ರು ಪಾಪ ಅವರಿಬ್ಬರೂ. ಸರಿ ನೀಲ್ಕಂಠ ಅಂತಂದರು. ಸರಿ ನಾನು ಹೊರಗಡೆ ಕರ್ಕೊಂಡೋದೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಪೈಪ್ ಇದೆ, ಅಲ್ಲಿ ಪೈ ಅದು ಪರ್ಮನೆಂಟ್ ಅಲ್ಲೇ ಕೊಳ ಹಾಕ್ಸ್ಬಿಟ್ಟಿದ್ದೀವಿ ನಾವು ಅಲ್ಲೇ. ಆ ಕೊಳ ಏನಕ್ಕೆ ಅದೇ ಬಂದವ್ರಿಗೆಲ್ಲ ಊಟ ಹಾಕೋದಕ್ಕೆ ಕೈ ತೊಳ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅಲ್ಲಿ ಇದೆ ಅಲ್ಲಿ. ಸರಿ ಕೈ ತೊಳ್ಕೊಳ್ಳಿ ಬನ್ನಿ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂಡು ಅವರಿಬ್ಬರು ಪಾಪ ಬಂದರು. ಒಳಗಡೆ ರೂಮಲ್ಲಿ ಕುಂಡ್ರಿಸ್ದೆ. ಕುಂಡ್ಸ್ಬಿಟ್ಟು ಸರಿ ಊಟ ಬಡಿಸ್ದೆ. ಊಟ ಬಡಿಸೋ ತನಕ ಸುಮ್ಮನೆ ಇದ್ರು ಇಬ್ಬರು ಊಟ ಮಾಡೋ ತನಕನೂ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಪಾಪ ಆಕೆ ನನಗೆ, ಅಪ್ಪ ಮಗನೇ ನಿನ್ನ ಹೊಟ್ಟೆ ತಣ್ಣಗಿರ್ಲಪ್ಪ ಅಂದರು. ಅಯ್ಯೋ ನನ್ನ ಹೊಟ್ಟೆ ಯಾಕಮ್ಮ ಹೇಳ್ತೀರಾ ಅಂತೇಳಿ, ನೋಡಪ್ಪ ನನಗೆ ಊಟ ಕೊಡ್ತಾ ಇದ್ದೆ, ನಾನು ತಿಂದು ತುಂಬ ದಿವಸ ಆಯ್ತು, ತುಂಬ ಹೊತ್ತಾಯ್ತು ಊಟ ಮಾಡಿ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲಪ್ಪ, ಸುತ್ತಿ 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 ಸುಸ್ತಾಗೋಗ್ಬಿಟ್ಟಿತ್ತು, ನೀನು ಊಟ ಕೊಟ್ಟಿಲ್ಲ, ನೀನು ಹೊಟ್ಟೆ ತಣ್ಣಗಿರ್ಲಪ್ಪ, ನಿನ್ನ ಮಕ್ಕಳೆಲ್ಲ ಚೆನ್ನಾಗಿರ್ಲಪ್ಪ ಅಂತ ನನಗಂತೂ. ಅಯ್ಯೋ ತಾಯಿ ನನಗೆ ಹೇಳ್ಬಿಡಮ್ಮ, ನಾನು ನಾವಲ್ಲ ಯಜಮಾನ್ರು ಆಚೆ ಕೂತ್ರು ಆ ಪುಣ್ಯಾತ್ಮರವರು, ಅವ್ರು ಊಟ ಕೊಡು ನಾವು ಕೊಡ್ತಾರೆ, ನಮ್ದು ಏನಿಲ್ಲ ತಾಯಿ ಅಂತ ಹೇಳಿದೆ. ಏನೋ ನೀವು ಕೊಟ್ಟಲ್ಲಪ್ಪ ನಮಗೆ ಅಂತ ಊಟ ಮಾಡಿದವರು. ಸರಿ ಇಬ್ಬರು ಪಾಪ ತುಂಬ ಊಟ ಮಾಡಿದ್ರು ಅಲ್ಲ, ತುಂಬ ಅಂತೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರು ಪಾಪ ಅವರು. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಸರಿ ಆಚೆ ಬಂದರು. ಆಚೆ ಬಂದ್ಬಿಟ್ಟು ಅಣ್ಣ ಕೇಳಿದ್ರು, ಯಾವ ಊರು, ಏನು ಮಾಡ್ತೀರಾ, ಏನಕ್ಕೆ ಬಂದರು ಎಲ್ಲ ಕೇಳಿದ್ರು. ಅವರೆಲ್ಲ ಹೇಳ್ತಾಯಿದ್ರು ಈ ಥರ ಈ ಥರ ಈ ಥರ ಎಲ್ಲ ಹೇಳ್ತಾಯಿತ್ತು. ಸರಿ ಅಣ್ಣ ಎಷ್ಟಾಗುತ್ತೆ ನಿಮ್ಮ ಚಾರ್ಜು ಅಂತ ಕೇಳಿದ್ರು. ಅವರು ಎಷ್ಟೋ ಅಂತ ಹೇಳಿದ್ರು. ಸರಿ ಆಮೇಲೆ ನೀಲ್ಕಂಠ ಅಂದರು ಮತ್ತೆ ಆಯ್ತು ಅಣ್ಣ ಅಂದ್ಬಿಟ್ಟು ಅಣ್ಣಂದೊಂದು ಪೆಟ್ಟಿಗೆ ಇದೆ ತಂದ್ವಿ. ತಂದಾದಮೇಲೆ ಅದು ಹಿಂಗೆ ನಂಬರ್ಸ್ ಇದೆ ಸರ್, ಅದು ಈ ಥರ ಲೈನಿಗೆ ಎರಡು ಕಡೆ ನಂಬರ್ಸ್ ಇದೆ, ಅದನ್ನು ಹಿಂಗೆ ಅನ್ಬೇಕು. ಆ ನಂಬರ್ ಏನೋ ಅಣ್ಣ ಇಟ್ಕೊಂಡ್ರೆ ಆ ನಂಬರ್ ಬಂದ್ಬಿಟ್ಟು ಹಿಂಗಂದರೆ ಓಪನ್ ಆಗೋಗ್ಬಿಡುತ್ತೆ. ಅದು ಓಪನ್ ಆದಮೇಲೆ ಅದು ಕೊಟ್ಟರು, ಅದು ಆ ಹುಡುಗನ ಕೊಟ್ಟರು ಬಸ್ ಚಾರ್ಜ್ಗೆ, ಇದು ತೊಗೊಂಡೋಗಪ್ಪ ನೀನು ಅಂತ ಬಸ್ ಚಾರ್ಜ್ ಅವ್ರು ಕೊಟ್ಟರು. ಆಮೇಲೆ ಎಕ್ಸ್ಟ್ರಾ ತೊಗೊಂಡ್ರು ಅಣ್ಣ ಆ ಪೆಟ್ಟಿಗೆಯಿಂದ, ಎಕ್ಸ್ಟ್ರಾ ತೊಗೊಂಡ್ಬಿಡು ಹಾಕಿ ಕೊಟ್ಟರು ಆ ತಾಯಿಗೆ. ಇದು ಬಸ್ ಚಾರ್ಜ್ ನೀವು ಇಟ್ಕೊಪ್ಪ ನೀನು, ಇದು ನಿಮ್ಮ ಖರ್ಚಿಗೆ ಇಟ್ಕೊಮ್ಮ ನೀನು, ನೀನೇನೋ ಖರ್ಚು ಮಾಡ್ಕೊ, ನಿಮ್ಮ ಮನೆಗೇನ ತೊಗೊಂಡೋಗು, ಹಣ್ಣು ಏನೋ ತೊಗೊಂಡು ಮನೆ ಮಕ್ಕಳು ಇರ್ತಾರಲ್ಲ ಅಂದ್ಬಿಟ್ಟು ಆ ತಾಯಿ ಕೊಟ್ಟರು ಅಣ್ಣ. ಆ ಯಮ್ಮನಿಗೆ ತುಂಬ ಖುಷಿ ಆಗೋಗ್ಬಿಟ್ಟು ಇಬ್ರಿಗೂ ನಮಸ್ಕಾರ, ಇಬ್ಬರೂ ನಮಸ್ಕಾರ ಮಾಡ್ರು ಅಣ್ಣನಿಗೆ ಮಾಡ ಅಂತ ಅಂದರು. ಸರಿ ಅವರು ಹೊರ್ಟೋದ್ರು. ಆಮೇಲೆ ಇದಾಯ್ತಲ್ಲ ಇದು ಇದು ಅಂತ ಹೇಳಿದ್ರು ಆ ಹುಡುಗ ಅಣ್ಣನಿಗೆ, ಈ ಥರ ಎಲ್ಲ ಅಂತ ಅಂದರು. ಅವಾಗ ಎಲ್ಲಿ ನಿಮ್ಮ ತಾಯಿ ಅಂದರು. ಇಲ್ಲ ನಮ್ಮ ತಾಯಿ ಹೊರ್ಟೋದ್ರು ಸಾರ್ ಅಂತ ಅವ್ರು ಹೇಳಿದ್ರು. ಇನ್ನು ನನ್ನ ಹೆಂಡ್ತಿ ಸರ್ ಇವಳು, ಇನ್ನು ನನ್ನ ಮಕ್ಕಳು ಇವರು, ಇವಾಗ ನಾನು ಅನುಕೂಲವಾಗಿದ್ದೀನಿ ಸರ್, ನಾನು ನಾನೆಲ್ಲೋ ಹೋಗ್ತಾಯಿದ್ದೀನಿ ಸರ್, ನಿಮ್ಮ ಇವ್ರು ನೋಡಿದೆ, ನಾನು ನೀಲ್ಕಂಠ ಸರ್ ನೋಡಿದೆ, ಅದಕ್ಕೆ ಬಂದೆ ಸರ್ ಅಂತ ಅಂದ್ಬಿಟ್ಟು ಅವ್ರು ನಮಸ್ಕಾರ ಮಾಡ್ಬಿಟ್ಟು ಅವ್ರು ಹೋದರು. ಸರಿ ಅಣ್ಣ ಹೊರಗಡೆ ಬಂದರು, ಟ್ರೈನ್ ಒಳಗಡೆ ಊಟಕ್ಕೆ ಕೂತ್ ಊಟಕ್ಕೆ.
ಸರಿ, ಅಲ್ಲಿ ಅಣ್ಣ ಕೂತ್ಕೊಂಡ್ರು. ಅಣ್ಣ ಕೂತ್ಕೊಂಡಾದ್ಮೇಲೆ ಅಮ್ಮ ಹೋಗ್ಬೇಕಾಗಿತ್ತು. ಸರಿ, ರಾಧಾ ಹೋದ. ನಾವು ಒಬ್ಬೊಬ್ಬರನ್ನೇ ಬಿಟ್ಟು ಹೋಗಲ್ಲ ಸರ್, ಅಮ್ಮ ಆಗಲಿ ಅಣ್ಣ ಆಗಲಿ ಇಬ್ಬರಿಗೂ ಯಾರಿಗೂ ಒಬ್ಬೊಬ್ಬರೇ ಬಿಟ್ಟು ಹೋಗಲ್ಲ, ಯಾರನ್ನೋ ಒಬ್ರ ಜೊತೆಗೆ ಇದ್ದೇ ಇರ್ತೀವಿ. ಅಥವಾ ನಾನು ಇರ್ತೀನಿ, ರಾಧಾ ಇರ್ತಾನೆ, ಆ ಥರ. ಅಣ್ಣ ಬಂದು ಕೂತ್ಕೊಂಡ್ರು. ಸರಿ, ಅಮ್ಮ ಬೇಗ ಬಂದ್ಬಿಟ್ರು. ಅಣ್ಣ ಅಮ್ಮ ಬೇಗ ಬಂದ್ಬಿಟ್ಟು ಅಮ್ಮ ಕೂತ್ಕೊಂಡ್ರು. ಕೂತ್ಕೊಂಡಾದ್ಮೇಲೆ ಬ್ಯಾಗಿಂದ ನಾನು ಟವಲ್ ತೆಗೆದೆ ಅಮ್ಮನ ತೊಡೆ ಮೇಲೆ ಹಾಕೋಕ್ಕೆ, ಊಟ ಮಾಡಬೇಕಲ್ಲ ಭಾರತಿ ಅಮ್ಮನಿಗೆ. ಸರಿ, ವಿಷ್ಣು ಅಣ್ಣನಿಗೆ ಬಾ ಟವಲ್ ಇಲ್ಲಿ ಹಾಕ್ದೆ ತೊಡೆ ಮೇಲೆ, ಇಬ್ಬರಿಗೂ ತೊಡೆ ಮೇಲೆ ಹಾಕ್ದೆ. ಹಾಕ್ತಾ ಇರ್ಬೇಕಾದ್ರೆ ಅಣ್ಣ ನನಗೆ ಹಿಂಗೆ ಏನು ನೋಡ್ತಾ ಇದ್ದ ನನ್ನ ಅಣ್ಣ. ಅಮ್ಮ ಇದ್ಕೊಂಡು, ಏನು ಏ ಹಂಗೆ ನೋಡ್ತಾ ಇದೆಯಾ ಅವನ್ನ ಅಂದರು. ಅಲ್ಲಮ್ಮ, ಏ ಈ ನನ್ನ ಮಗ ಇಷ್ಟು ದಿವಸ ನನ್ನ ತಿದ್ದಾನಲ್ಲ, ನನ್ನ ಏನು ಕೇಳಿಲ್ವಲ್ಲ ಇವನು. ಅವ್ನು ರವಿ ಹೇಳಿದ್ ಕರೆಕ್ಟು, ರವಿ ರವಿ ಸರ್ ಹೇಳ್ತಾಯಿದ್ರು, ರವಿ ಹೇಳಿದ್ ಕರೆಕ್ಟಾಗಿ ಹೇಳೋರೆ ಇವರು. ಏನು ಹೇಳಿದ್ರು ಮಾಯಿ ಅಂತ ಅಮ್ಮ ಕೇಳಿದ್ರು ಅಣ್ಣನಿಗೆ. ಅದಕ್ಕೆ ಅವತ್ತು ನಾನು ಪ್ಯಾಂಟ್ ಟೈಟ್ ಮಾಡ್ಕೊಂಬಂದಲ್ಲ ಎರಡು ಪ್ಯಾಂಟು, ಅದರಲ್ಲಿ ಅವತ್ತು ಅವರು ಸಂಬಳ ದುಡ್ಡು ಇಟ್ಟವ್ರಂತೆ ಆ ಪ್ಯಾಂಟಲ್ಲಿ, ಮರ್ತೋಗ್ಬಿಟ್ಟವ್ರು ಅವರು. ಈ ಬೆಲ್ಟಲ್ಲಿ ಒಂದು ಜೋಬ್ ಬರುತ್ತಲ್ಲ ಬಾಯಿ, ಆ ಮಾ ಆ ಪ್ಯಾಕೆಟಲ್ಲಿ ದುಡ್ಡು ಇಟ್ಟಿದ್ದಂತೆ ರವಿ. ರವಿ ಅಂದರೆ ರವಿ ಅಣ್ಣ, ರವಿ ಸರು ಅದ್ರಲ್ಲಿ ಇಟ್ಟಿದ್ರಂತೆ ಅವ್ರ ಸಂಬಳದ ದುಡ್ಡೆಲ್ಲನೂ. ಸರಿ, ಮನೆ ಇವ್ನು ಪ್ಯಾಂಟ್ ಕೊಟ್ಬಿಟ್ಟವ್ರು ನೋಡಿಲ್ವಂತೆ ಅವರು, ಇವನಿಗೆ ಪ್ಯಾಂಟ್ ಕೊಟ್ಟು ಕಳಿಸ್ಬಿಟ್ಟವ್ರೆ ಟೈಟ್ ಮಾಡ್ಕೊಂಬರೋ ಅಂದ್ಬಿಟ್ಟು ಇವ್ನು ತೊಗೊಂಡು ಹೊಟ್ಟೋಗಿದ್ದಾನೆ. ಆಮೇಲೆ ತೊಗೊಂಡು ಹೊಟ್ಟೋಗದಂತೆ ರವಿ ಸರ್ ಹೇಳ್ತಾ ಇರೋದು ನನಗಿದೆಲ್ಲನೂ ಅಂತ ಅಣ್ಣ ಹೇಳಿದ್ದು. ಇವನು ತೊಗೊಂಡೋದ್ನಂತೆ. ಸರಿ, ನನಗೆ ನಾನು ಪ್ಯಾಂಟ್ ಟೈಟ್ ಮಾಡ್ಬೇಕಾದ್ರೆ ಇದು ಹಿಂಗೆ ಅಲ್ಲಾಡ್ತಾ ಇತ್ತು ಸರ್, ಅದು ಪಾಕೆಟ್ ಹತ್ರ ಏನೋ ದಪ್ಪ ದಪ್ಪ ಇತ್ತು, ನಾನು ನೋಡೋಕ್ಕೋಗಿಲ್ಲ. ನಾನು ಹಿಂಗೆ ಹಿಂಗೆ ಸರ್ ದಪ್ಪ ದಪ್ಪ ಇತ್ತು, ಅಯ್ಯೋ ಏನೋ ದುಡ್ಡೇನೋ ಇರ್ಬೋದು ಅಂದ್ಬಿಟ್ಟು ನಾನು ಪಿನ್ ಹಾಕ್ದೆ ಸರ್. ಅದಕ್ಕೆ ಏನಂತ ನಾನು ನೋಡಿಲ್ಲ, ಎರಡು ಪಿನ್ ಹಾಕ್ದೆ, ಎಲ್ಲಿ ಬಿದ್ದೋಗ್ಬಿಟ್ಟು ನಮ್ಮ ಮೇಲೆ ತಪ್ಪರ್ಥ ಮಾಡ್ಕೊಂಡ್ಬಿಟ್ಟು ಎರಡು ಪಿನ್ ಹಾಕ್ದೆ. ಅದಕ್ಕೆ ಪಿನ್ ಹಾಕ್ಬಿಟ್ಟು ಹಂಗೆ ಮಡ್ಚಿಬಿಟ್ಟು ತೊಗೊಂಡೋಗಿ ಅಣ್ಣನ ಕೊಟ್ಟೆ. ಅವರು ತೊಗೊಂಡು ಹೊರಗಡೆ ಹೊಟ್ಟೋಗ್ಬಿಟ್ರು ರವಿ ಅಣ್ಣ ಎರಡು ಪ್ಯಾಂಟ್ನ. ಹೋಗ್ಬಿಟ್ಟು ನೋಡಿದ್ದಾರೆ ಅನ್ಸುತ್ತೆ ಅವರು, ನೋಡೋದ್ಬಿಟ್ಟು ಪಿನ್ನೆಲ್ಲ ಬಿಚ್ಚಿ ನೋಡಿದ್ರೆ ಪಾಪ ದುಡ್ಡು ಹಂಗೆ ಹಂಗೆ ಇತ್ತು. ಮನೇಲಿ ಎಲ್ಲರಿಗೂ ಹೇಳಿದ್ದಾರೆ, ನೋಡಿ ನೀಲ್ಕಂಠ ತಂದನೆ ವಾಪಸ್ ದುಡ್ಡು ಅವನು ಅಂದ್ಬಿಟ್ಟು ಎಲ್ಲ ಹೇಳಿದರೆ. ನನಗೆ ವಿಷಯ ಗೊತ್ತಿಲ್ಲ, ಅಣ್ಣ ಅಲ್ಲ ಅಮ್ಮನಿಗೆ ಹೇಳ್ತಾ ಇದ್ರಲ್ಲ ಆವಾಗಲೇ ಗೊತ್ತಾಗಿದ್ದು ನನಗೆ ದುಡ್ಡು ಇತ್ತು ಅಂತ. ಪಿನ್ ಹಾಕಿದಂತೂ ನಾನೇ, ನಾನು ಬ ನೋಡೋಕೆ ಹೋಗಿಲ್ಲ ಅದನ್ನು ಏನಿದೆ ಅಂದ್ಬಿಟ್ಟು. ಸರಿ, ಒಳಗಡೆ ಹೆಂಗಸ್ರುಗಳೆಲ್ಲ ಹೇಳಿದ್ದಾರೆ ಅಣ್ಣ ರವಿ ಸರು ನೋಡಿದೆ ದುಡ್ಡು ಇದರಲ್ಲಿ ಅಂತ ಹೇಳ್ಬಿಟ್ಟು ಎರಡು ಪಿನ್ ಹಾಕಿದ್ದೆ. ಆಮೇಲೆ ಆಚೆ ಬಂದರು. ಆಚೆ ಬಂದ್ಬಿಟ್ಟು ಪ್ಯಾಂಟ್ ಮಾಡಿಕೊಟ್ಟಿದ್ದಲ್ಲ ಟೈಟು, ಇದು ಯಾತಕ್ಕಿದೆ ಹೇಳಿಲ್ಲ ಅಂದರೆ ಇನ್ನೊಂದ್ಸಲ ಹೇಳೋಣ ಅಂದ್ಬಿಟ್ಟು ನಾನು ಹೊಟ್ಟೋಗ್ಬಿಟ್ಟು ಅವತ್ತು ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು ಅವತ್ತು ನನಗೆ. ಹಾಗಾಗಿ ನಾ ಹೇಳಕ್ಕೆ ಅವತ್ತು ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೇನೆ ನಾನು, ಏನು ಅನ್ಕೋಬೇಡಿ ನೀವು. ಸರಿ, ಆ ಒಳಗಡೆಲ್ಲ ಹೆಂಗಸ್ರೆಲ್ಲನೂ ತೋರಿಸ್ರು, ನೋಡಿದ್ರು ದುಡ್ಡೆಲ್ಲ ಹಾಗೆ ಇದೆ ಅಂತ ಹೇಳಿದ್ರು. ಸರಿ, ಆಚೆ ಬಂದರು ರವಿ ಸರ್. ಬಂದ್ಬಿಟ್ಟು ಏಯ್ ಬರೋ ಇಲ್ಲಿ ಅಂತ ಹೇಳಿದ್ರು. ಸರಿ ಏನಣ್ಣ ಅಂತ ಹೇಳಿದೆ. ಸರಿ ಇದು ತಗೊಳ್ಳು ಅಂದ್ಬಿಟ್ಟು ನನಗೆ ಎರಡು ಪ್ಯಾಂಟ್ ಮಾಡಿದ್ದಕ್ಕೆ ಎಂಟು ರೂಪಾಯಿ ಕೊಟ್ಟರು. ಎಂಟು ರೂಪಾಯಿ ಅಂದ್ಬಿಟ್ಟು, ಅಯ್ಯೋ ನನಗೆ ಬೇಡ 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 ಅಂದೆ. ಇಲ್ಲ ಇಟ್ಕೊಳ್ಳೋ ಇಟ್ಕೊಳ್ಳೋ, ಅಯ್ಯೋ ನನಗೆ ಬೇಡಣ ಅಂತ ಹೇಳ್ಬಿಟ್ಟು ವಾ ಕೊಟ್ಬಿಟ್ಟೆ ಅವರು. ಹಂಗೆ ಈ ನನ್ನ ಮಗ ನನ್ನ ಏನೂ ಕೇಳಿಲ್ಲ ಇವನು. ಆ ಥರ ರವಿ ಸರ್ ಅವತ್ತು ಹೇಳಿದ್ರು. ಅವತ್ತು ನನಗೇನೆ ನಾನು ಫೋನ್ ಮಾಡ್ತಾ ಇದ್ನಲ್ಲ, ಅವಾಗ ಫೋನ್ ಮಾಡುವಾಗ ರವಿ ಸರ್ ಹೇಳಿದ್ರು, ರವಿ ಅದೇ ರವಿ ಹೇಳಿದ್ರು ಅವರು, ಈ ಇವನು ನೀಲ್ಕಂಠ ಇದಲ್ಲ ದುಡ್ಡಿಗೆ ಆಸೆ ಪಡಲ್ಲ ಕಣೋ ಅವನು, ನಂದು ಈ ಥರ ಆಗೋಗ್ಬಿಟ್ಟಿದ್ದು, ಬೆಲ್ಟಲ್ಲಿ ಇಟ್ಟಿದ್ದ ದುಡ್ಡು ಬೆಲ್ಟು ಪಾಕೆಟಲ್ಲಿ ಸಂಬಳದ ದುಡ್ಡೆಲ್ಲ ಅದೆಲ್ಲ ಇಟ್ಟಿದೆ, ಅವ್ನು ಪಿನ್ ಹಾಕೊಂಬಂದು ಅನ್ಕೊಂಡು ಅವನು ಇನ್ನೆಂಥ ಹುಡುಗ ಇರಬೇಕು ಅವನು ಅಂತ ಹೇಳಿದ್ರಂತೆ ರವಿ ಸರ್ಗೆ. ಅವ್ನು ದುಡ್ಡು ಆಸೆ ಬಿಡೋಲ್ಲ ಅವನು, ಅಂಥ ಹುಡುಗ ಅಲ್ಲ ಅಂತ ಇವರೇನೋ ಫೋನ್ ಮಾಡುವಾಗ ಏನೋ ಹೇಳಿರ್ಬೋದು, ನನಗೆ ಗೊತ್ತಿಲ್ಲ ಅದು. ಸರಿ ಅಣ್ಣ ವಿಚಾರಿಸ್ಕೊಂಡೆಲ್ಲ ಹೇಳಿದ್ರಲ್ಲ ಅವತ್ತು. ಸರಿ ಇದು ಊಟ ಬಡಿಸುವಾಗ ಇದೆಲ್ಲ ಹೇಳ್ತಾಯಿದ್ರು ಅದು. ಆವಾಗ ಹಿಂಗೆ ನೋಡ್ತಾ ಇರ್ಬೇಕಾದ್ರೆ ಅಮ್ಮ ಹೇಳಿದ್ರು, ನಿಮ್ಮ ಶಿಷ್ಯ ನೀವು ಕೇಳಿ ಅಂತ ಹೇಳಿದ್ರು.
ಅಣ್ಣನೇ ಹೇಳ್ತಾಯಿದ್ರು, ನಾನು ಹೆಲ್ಪ್ ಮಾಡಲೇನೋ ಅಂತ. ಏ ಬೇಡ ಅಣ್ಣ ನನಗೆ ಅಂತ ಇದ್ದೆ ನಾನು, ಯಾಕೆಂದರೆ ಮೆರಿಟ್ ಸೀಟ್ ಸಿಕ್ತಲ್ವ, ಅದಕ್ಕೆ ಬೇಡ ಅಂತಿತ್ತು.
ಆವಾಗ ನಾನು ಹೇಳಿದೆ, ಅಣ್ಣ ನನಗೆ ಯಾಕಣ್ಣ ಅವಾಗ ಬೇಕು, ನಂದು ಅಂಗಡಿ ಇದೆಯಲ್ಲ ಅಣ್ಣ, ಅಂಗಡಿಲೇ ದುಡಿತಾ ಇದ್ದೆ ಅಣ್ಣ ನಾನು, ನನ್ನ ಮಗಳಿಗೆ ಅಲ್ಲೇ ಎಲ್ ಕೆ ಜಿಯಿಂದ ಹಿಡಿದು ಬಿ ಇ ತನಕ ಅದಲ್ಲೇ ದುಡಿದು ಓದಿಸಿದ್ದೀನಿ, ಅದಲ್ಲೇ ಕೆಲಸನೂ ಸಿಕ್ಕಿದೆ ಅಣ್ಣ. ಇವಾಗ ಏನು ಇದಕ್ಕೆ ಹೋಗ್ತಾಳೆ, ಅದು I B M ಕೆಲ್ಸಕ್ಕೆ ಹೋಗ್ತಾಳೆ, I B M ಕಂಪ್ನಿಗೆ ಹೋಗ್ತಾಳೆ ಅವಳು, ಅದ್ರಲ್ಲಿ ಹೋಗ್ತಾ ಇದ್ದಾಳೆ. <laughs> ಸರಿ ಅದಲ್ಲೇ ದುಡಿದ್ಬಿಟ್ಟು ನಾನು ಮದುವೆನೂ ಮಾಡಿದೆ ನನ್ನ ಮಗಳಿಗೆ. ಆ ಚಿಕ್ಕ ಅಂಗಡಿನಲ್ಲೇ ನಾನು, ನನ್ನ ಮಗಳು, ನನ್ನ ಹೆಂಡತಿ ಮೂವರು ದುಡ್ದಿದ್ದೀವಿ ಅದರಲ್ಲೇ. ನಾನು ಮಧ್ಯೆ ಮಧ್ಯೆ ಹೋಗ್ತಾಯಿದ್ದೆ. ಆದರೆ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅಣ್ಣ ಇರಲಿಲ್ಲ ಮದುವೆ ಮಾಡೋ ಟೈಮ್, ನನ್ನ ಮಗಳಿಗೆ ಮದುವೆ ಮಾಡೋ ಟೈಮಲ್ಲಿ ಅಣ್ಣ ಇರಲಿಲ್ಲ. ಅಣ್ಣ ಎರಡು ಸಾವಿರದ ಒಂಬತ್ತಲ್ಲಿ ಹೋದರು, ನನ್ನ ಮಗಳಿಗೆ ಎರಡು ಸಾವಿರದ ಹನ್ನೊಂದಲ್ಲಿ ಮಗಳು ಮದುವೆ ಮಾಡಿದ್ದು ನಾನು. ಸರಿ ಈ ಥರ ಆಯ್ತಲ್ಲ, ಸರಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇಷ್ಟೊಂದು ಕಥೆ ನಡೀತು. ಈ ನನ್ನ ಮಗ ನನಗೇನು ಕೇಳಲ್ಲ ಅಂದರು. ಅವಾಗ ನಾನು ಇದೆಲ್ಲ ಹೇಳಬೇಕಾಗಿದೆ ಅಷ್ಟೇ. ನನ್ನ ಅಂಗಡೀಲಿ ದುಡಿತಾ ಇದ್ದೀನಿ, ಇನ್ಯಾಕೆ ಬೇಕು ಅಣ್ಣನ ತಗ ತಗೋಬೇಕು ನಾನು, ಇನ್ಯಾಕೆ ಬೇಕು ಅಂದ್ಬಿಟ್ಟು ನಾನು ಕೇಳೋಕೆ ಹೋಗಿಲ್ಲ. ಅಣ್ಣನಿಗೆ ಯಾವತ್ತೂ ಕೇಳಿಲ್ಲ. ಎಲ್ ಕೆ ಜಿಯಿಂದ ಹಿಡಿದು ಬಿ ಇ ತನಕ ಆ ಅಂಗಡಿಯಲ್ಲೇ ದುಡಿದು ಊಟ ಮಾಡಿ, ಊಟನೂ ಇವಾಗಲೂ ಅದರಲ್ಲೇ ಮಾಡ್ತಾಯಿದ್ದೀವಿ ನಾವು, ಇವಾಗಲೂ ಊಟ ಮಾಡ್ತಾಯಿದ್ದೀವಿ ಇದರಲ್ಲಿ. ಇನ್ನೊಂದು ಏನಂತ ಹೇಳಿದ್ರೆ, ಯಾರು ಪುಣ್ಯ ನನಗೆ ಗೊತ್ತಿಲ್ಲ, ನನ್ನ ಮಗಳು ಎಲ್ ಕೆ ಜಿಯಿಂದ ಹಿಡಿದು ಬಿ ಇ ತನಕ ಟ್ಯೂಷನ್ಗೆ ಹೋಗಿಲ್ಲ ಅವಳು. ಅವಳೊಬ್ಬಳೇ ಓದ್ಕೊಂಡಿರೋದು, ಅವಳೊಬ್ಬಳೇ ಅಂಗಡಿಗೆ ಬರ್ತಾಯಿದ್ಲು ಅವಳು. ಅಂಗಡಿ ಚಿಕ್ಕ ಅಂಗಡಿಯಲ್ಲೇ ಮೇಲೆ ಹಠ ಹಾಕ್ಸಿದ್ದೀವಿ, ಅಲ್ಲಿ ಪಾಪ ಅವಳು ಓದ್ಕೋತಾ ಇಲ್ಲ, ಅವಳು ಚಿಕ್ಕದೊಂದು ಲೈಟ್ ಹಾಕ್ಕೊಟ್ಟವಳು ಅವ್ರ ಅಮ್ಮನೇ, ಅಲ್ಲಿ ಓದ್ಕೋತಾ ಇದ್ಲು. ಅವಳಿಗೊಂದು ಕೆಲಸ ಸಿಕ್ಕಿದೆ I B ಎಮ್ಮಲ್ಲಿ ಕೆಲ್ಸಕ್ಕೆ ಹೋಗ್ತಾಳೆ. ಆಮೇಲೆ ನಮ್ಮ ಮದುವೆ ಎಲ್ಲ ಆಯ್ತು ಅವಳಿಗೆ, ಅವಳು ಚೆನ್ನಾಗಿದ್ದಾರೆ. ಒಳ್ಳೆ ಮಡದಿ ಸಿಕ್ಕವಳೆ, ಒಳ್ಳೆ ಮಗಳು ಸಿಕ್ಕಿದಾಳೆ, ಒಳ್ಳೆ ಅಳಿಯ, ಒಳ್ಳೆ ಮೊಮ್ಮಕ್ಕಳು. ಇದು ಎಲ್ಲದಕ್ಕಿಂತ ಹೆಚ್ಚು ಅಂತೇಳಿದ್ರೆ ಒಳ್ಳೆ ವಿಷ್ಣು ಸಾರು, ಒಳ್ಳೆ ಭಾರತೀಯಮ್ಮ ಸಿಕ್ಕ, ಯಾವ ಜಲ ಪುಣ್ಯದವರು ನಮಗೆ ಸಿಕ್ಕಿದ್ದಾರೆ. ಸರಿ ಸರಿ ಊಟ ಎಲ್ಲ ಬಡಿಸಿ, ಇದಕ್ಕೆ ಇಷ್ಟು ಹೇಳಿದ್ವಿ ಕತೆ ಅದು ಅದು ಅವತ್ತು ಹೇಳೋಕ್ಕಾಗಲಿ ಇವತ್ತು ಹೇಳ್ಬಿಟ್ಟಿದ್ದು ಅದು. ಸರಿ ಊಟ ಎಲ್ಲ ಬಡಿಸ್ದೆ, ಊಟ ಎಲ್ಲ ಮಾಡಿದ್ರೆ ಅಣ್ಣ. ಸರಿ ಊಟ ಆದಮೇಲೆ ಆಚೆ ಅಣ್ಣ ಊಟ ಆದಮೇಲೆ ತಟ್ಟೆಲಿ ಮಾತ್ರ ಕೈ ತೊಳೆಯಲ್ಲ ಅವರು, ಆಚೆನೇ ಬಂದು ಕೈ ತೊಳೆಯೋದು. ಸರಿ ಒಂದು ತೊಟ್ಟು ನೀರು ಹಾಕ್ತಾರೆ ತಟ್ಟೆಗೆ, ಒಂದು ತೊಟ್ಟು ನೀರು ಹಾಕ್ಬಿಟ್ಟು ಆಚೆ ಬಂದರು. ಆಚೆ ಬಂದ್ಬಿಟ್ಟು ಸರಿ ಎಲ್ಲ ಕಡೆ ನೋಡಿದೆ ನಾನು, ಯಾರನ್ನ ಓಡಾಡ್ತಾ ಇದ್ದಾರೆ ಅಂತ, ಯಾರೂ ಓಡಾಡ್ತಾ ಇಲ್ಲ. ಸರಿ ಒಂದು ಎರಡು ಸಲ ಹೀಗೆ ಹೀಗೆ ಓಡಾಡಿದ್ರು. ಓಡಾಡ್ಬಿಟ್ಟು ಸರಿ ಅಮ್ಮನೂ ಬಂದು ಅಮ್ಮ ಕೈ ತೊಳ್ಕೊಂಡ್ರು. ಅಲ್ಲಿ ಆಯಿತು, ತಟ್ಟೆಲ್ಲ ಅಲ್ಲಿ ಕೆಳಗಡೆ ಇಟ್ಟೆ, ಅವ್ರು ಬಂದು ಯಾರೋ ತೊಗೊಂಡೋದ್ರು. ಸರಿ ಆವತ್ತಿನ ದಿವಸ ಮಾತ್ರ ಬೀಡ ತೊಗೊಂಡೋಗಲ್ಲ ನಾನು, ನಾನು ನವರತ್ನ ಕೀಮಾಮ್ ತೊಗೊಂಡೋಗಲ್ಲ ನಾನು, ಅದು ಅಲ್ಲೇ ಹಾಕ್ಕೊಡ್ತೀನಿ. ಅದು ಒಂದು ಚೀಲದಲ್ಲಿ ಇಟ್ಕೊಂಡ್ಬಿಡ್ತೀವಿ ನಾವು. ಅದು ಅಮ್ಮನ ಬೀಡ ಅದೇ ಚೀಲ ಬೇರೆ, ಅಣ್ಣನ ಬೀಡನೇ ಚೀಲ ಬೇರೆ, ಎರಡು ಚೀಲ ಇರುತ್ತೆ, ಎರಡು ಥರ ಇರುತ್ತೆ ಅದು, ಎರಡು ಥರ ಅಡಿಕೆ ಇರುತ್ತೆ ಅದರಲ್ಲಿ. ಸರಿ ಅಲ್ಲೇ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡೆ ಏನೋ ಎಲೆಗಳನ್ನ. ಅಮ್ಮನಿಗೆ ಎರಡು ಎಲೆ ಹಾಕಬೇಕು, ಸ್ವಲ್ಪ ದೊಡ್ಡಿರ್ಬೇಕು ಅಮ್ಮನಿಗೆ ಎಲೆಗಳು. ಎರಡು ದೊಡ್ಡ ಎಲೆ ಹಾಕ್ಬಿಟ್ಟು ಅಮ್ಮನಿಗೆ ಸ್ವಲ್ಪ ಸುಣ್ಣ ಜಾಸ್ತಿ ಆಗುತ್ತೆ ಅಮ್ಮನಿಗೆ. ಸರಿ ಅಮ್ಮನಿಗೆಲ್ಲ ಹಾಕ್ಬಿಟ್ಟು ಅಮ್ಮನಿಗೆ ಕೊಟ್ಟೆ. ಸರಿ ಅಮ್ಮ ತಿಂತಾನೆ ಇದ್ದರು. ಸರಿ ಅಣ್ಣನಿಗೆ ಕೊಟ್ಟೆ. ಅಣ್ಣನಿಗೆ ಅಣ್ಣನಿಗೆ ಚಿಕ್ಕ ಚಿಕ್ಕ ಎಲೆ ಬೇಕು, ಎರಡು ಎಲೆ ಬೇಕು. ಎರಡು ಎಲೆ ಹಾಕ್ಬಿಟ್ಟು ಅವ್ರು ಕೊಟ್ಟೆ. ಸರಿ ಊಟ ತಿಂದಾಯಿತು. ಸರಿ ಅಣ್ಣ ಗುಡ್ ನೈಟ್ ಕಣೋ ಅಂತಂದರು. ಇದು ಇಲ್ಲಿ ಕೆಳಗಡೆ ಎರಡು ಸೀಟ್ ಇರ್ತದೆ, ಇಲ್ಲಿ ಮೇಲ್ಗಡೆ ಎರಡು ಸೀಟ್ ಇರ್ತದೆ. ನಾನು ಇಲ್ಲಿ ಅಣ್ಣ ಇಲ್ಲಿ ಕೆಳಗಡೆ ಮಲಗಿದ್ರು, ನಾನು ಇಲ್ಲಿ ಮಲಗಿದ್ದೆ, ಇಲ್ಲಿ ಭಾರತೀಯಮ್ಮ ಮಲಗಿದ್ರು, ಇಲ್ಲಿ ರಾಧಾ ಮಲಗಿದ್ದ. ಸರಿ ಅಣ್ಣ ನೋಡಿದ್ರು, ಅಣ್ಣ ನಾನು ಅಲ್ಲಿಲ್ವಲ್ಲ, ಇಲ್ಲಿಂದ ಅಲ್ಲಿ ನೋಡ್ರೆ ಅಲ್ಲ ನಾನು ಇರಲಿಲ್ಲ, ಹೈ ಹಿಂಗಂದ್ರು. ಆಮೇಲೆ ನಾನು ಈ ಕಡೆ ಹೋದೆ, ರಾಧಾ ಈ ಕಡೆ ಬಂದ, ನಾನು ಕರೆಕ್ಟಾಗಿ ಅಲ್ಲಿ ನೋಡ್ತಾರೆ ಅಣ್ಣ ನನ್ನ ಹಿಂಗೆ ನೋಡೋ ಥರ ಇರಬೇಕು. ಸರಿ ಮಲ್ಕೊಂಡೆ, ಅವ್ರು ನನ್ನ ನೋಡಿದ್ರೆ ನಾನು ಹಿಂಗೆ ನೋಡ್ತಾ ಇದ್ರೆ ಮಲ್ಕೊಂಡಾಯಿತು. ಆಮೇಲೆ ಅದು ಇನ್ನೊಂದು ಏನಪ್ಪ ಅಂತೇಳಿದ್ರೆ, ಅಲ್ಲಿ ಟೂ ಟೈರ್ ಸ ಎ ಸಿ ಬೋಗಿ ಅಲ್ವಾ ಅದು, ಆ ಬೋಗಿನಲ್ಲಿ ನಾನು ಮಗು ಮಲ್ಗೋ ಕಡೆ ಕರೆಕ್ಟಾಗಿ ಚಿಲ್ಕ ಇದೆ ಅಲ್ಲಿ, ಆ ಕರೆಕ್ಟಾಗಿ ಚಿಲ್ಕ, ಆ ಚಿಲ್ಕ ತೆಗೆದ್ರೆ ಓಪನ್ ಆಗುತ್ತೆ ಅದು. ಆ ಕಡೆಯಿಂದ ಬಂದರೆ ಚಿಲ್ಕ ತೆಗಿಯೋಕ್ಕಾಗಲ್ಲ ಅದು, ಅದು ಎದ್ದಬೇಕು, ಎಲ್ಲರೂ ತೊಂದರೆ ಆಗುತ್ತೆ. ಸರಿ ಮಧ್ಯರಾತ್ರಿಯಲ್ಲಿ ನಂಗೆ ನಿದ್ದೆ ಬರೋಲ್ಲ ಸರಿಯಾಗಿ, ಅಣ್ಣ ಜೊತೆಗೆ ಇದ್ಬಿಟ್ರೆ ಸರಿಯಾಗಿ ನಂಗೆ ನಿದ್ದೆನೇ ಬರೋಲ್ಲ. ಸರಿ ಅಣ್ಣ ಮಧ್ಯರಾತ್ರಿಯಲ್ಲಿ ಎದ್ದವ್ರೆ, ನಾನು ಮಲಗೇ ಇದ್ದಿಲ್ಲ, ಎದ್ದಿರ್ತೀನಿ. ಸರಿ ಅಂದ್ಬಿಟ್ಟು ಹಿಂಗೆ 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 ಅಂದರು ಅಣ್ಣ. ಸರಿ ಅಣ್ಣ ಆಚೆ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ಸರಿ ಮೇಲೆ ನಾನು ಮಲಗಿದ್ನಲ್ಲ ಅಲ್ಲೇ ಚಿಲ್ಕ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ತೆಗೆದೆ, ತೆಗೆದ್ಬಿಟ್ಟು ಈ ಕಡೆ ಆ ಕಡೆ ನೋಡಿದೆ, ಯಾರೂ ಇಲ್ಲ ಅಣ್ಣ ಬಾಣ್ಣ ಅಂತ ಹೇಳಿದೆ. ಸರಿ ಅಣ್ಣ ಹೋದರು. ಸರಿ ಬಂದು ಮಲ್ಕೊಂಬಿಟ್ವಿ. ಬಂದು ಮಲ್ಕೊಂಬಿಟ್ಟು ಅದು ಆ ಟ್ರೈನ್ ಬಂದ್ಬಿಟ್ಟು ಯಾವಾಗಲೂ ಕರೆಕ್ಟ್ ಟೈಮಿಗೆ ಹೋಗ್ತಾಯಿತ್ತು. ಅವತ್ತು ಮಾತ್ರ ಲೇಟ್ ಆಗೋಯ್ತು ಸರ್ ಟ್ರೈನ್, ಅದೇನೋ ಗೊತ್ತಿಲ್ಲ ಲೇಟ್ ಆಗೋಯ್ತು. ಮೋಹನ್ ಬಾಬು ಸಾರು ಆ ಟ್ರೈನ್ ಎಲ್ಲಿ ಇಳಿತಾರೋ ಅಲ್ಲಿಗೆ ಬಂದ್ಬಿಟ್ಟು ಸರ್. ಗೇಟಿಂದ ಆ ಟ್ರೈನ್ಗೆ ತುಂಬ ದೂರ ಇದೆ ಅದು. ಅದು ಯಾವುದೋ ಒಂದು ಕಪ್ಪದೊಂದು ಶಾಲ್ ಹಾಕ್ಕೊಂಡ್ಬಿಟ್ಟು ಒದ್ಕೊಂಬಿಟ್ಟು ಹೀಗೆ ಹೀಗೆ ಒದ್ಕೊಂಬಿಟ್ಟು ಬಂದವ್ರೆ. ಅವ್ರ ಜೊತೆಲಿ ನಾಲ್ಕು ಜನ ಗನ್ಮೆನ್ಗಳು ಸರ್, ಅದು ದೊಡ್ಡ ದೊಡ್ಡ ಗನ್ಗಳು, ಇಷ್ಟೇ ಉದ್ದ ಇರೋದು ಅದು. ಹಿಂಗೆ ತಗ್ಲಾಕೊಂಡ್ರೆ ಹಿಂಗಿದೆ ಸರ್ ಅದು. ಅದು ನಂಗೆ ಹೇಳಕ್ಕೆಲ್ಲ ಬರಲ್ಲ ಆ ಹೆಸರುಗಳೆಲ್ಲ. ನಾಲ್ಕು ಗನ್ಮೆನ್ಗಳು ಕಪ್ ಡ್ರೆಸ್ ಹಾಕೊಂಡ್ಬಿಟ್ಟವ್ರು ಅವರು, ನಾಲ್ಕು ಜನ. ಮತ್ತೆ ಬೇರೆಯವ್ರು ಬೇರೆ, ಅವರೆಲ್ಲ ಯೂನಿಫಾರ್ಮ್ ಹಾಕೊಡೋ ಸಫಾರಿಗಳು, ಅವ್ರು ಬೇರೆ ಇದ್ದಾರೆ. ಎಲ್ಲ ಟ್ರೈನ್ ಹತ್ರ ಬಂದ್ಬಿಟ್ಟವ್ರೆ. ಟ್ರೈನ್ ಬಂದ್ಬಿಟ್ಟು ನಮಗೆ ಕಾಯ್ತಾ ಇದ್ದಾರೆ ಕಾಯ್ತಾ ಇದ್ದಾರೆ ಟ್ರೈನ್ ಬರೋದಕ್ಕೂ ಅವ್ರು ಬರೋ ಕರೆಕ್ಟ್ ಆಗಿತ್ತು. ನಾವು ಇಳಿದ್ವಿ, ಇಳಿದ್ಬಿಟ್ಟು ಅವರು ಸೆಕೆಂಡಲ್ಲಿ ಕೊಟ್ಟರು. ಸರಿ ಆಯಿತು, ನಾವೆಲ್ಲ ಹೋಗ್ತಾ ಇದೀವಿ ಸರ್. ಹೋಗ್ತಾ ಸುತ್ತ ಮೋಹನ್ ಬಾಬು ಸಾರ್ ಜೊತೆಗೆ ನಮ್ಮ ಜೊತೆಗೆಲ್ಲನೂ ಹಿಂಗೆ ಸುತ್ತ ಬರ್ತಾ ಇದ್ದಾರೆ. ಬಂದ್ಬಿಟ್ಟಿದೆ. ಆಮೇಲೆ ನಮಗೆ ಒಂದು ಬೆನ್ಸ್ ಕಾರ್ ಕೊಟ್ಟರು. ಬೆನ್ಸ್ ಕಾರು ಓಡಿಸೋರ್ಗೊಬ್ಬ ಕೊಟ್ಟರು. ಸರಿ ಸಾರ್ ಎಲ್ಲೆಲ್ಲಿ ಹೋಗ್ಬೇಕಲ್ಲೆಲ್ಲ ಕರ್ಕೊಂಡು ಹೋಗಿ ನೀನು ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಅವ್ರು ಹೇಳಿದ್ರು, ನೀವು ಫ್ರೆಶ್ ಆಗಿ ಆಮೇಲೆ ಮಾತಾಡೋಣ ಅಂದ್ಬಿಟ್ಟು. ಸರಿ ನಾವು ನಮ್ಮ ಹೋಟ್ಲಿಗೆ ಒಂದು ಅವರೇ ಮಾಡಿದ್ರು, ಅದು ಒಳ್ಳೆ ಹೋಟ್ಲದು, ಸ್ಟಾರ್ ಹೋಟ್ಲದು, ಹೆಸರು ಗೊತ್ತಿಲ್ಲ ನನಗೆ. ಸರ್ ಅಲ್ಲಿ ಇಳ್ಕೊಂಡು ಎರಡು ರೂಮು, ಎರಡು ರೂಮ್ ನಮಗೊಂದು ರೂಮು, ಅಣ್ಣ ಅತ್ತಿಗೆಗೊಂದು ರೂಮು. ಆ ರೂಮ್ ಒಳಗಡೆ ಒಂದು ಬಾಗ್ಲಿದೆ ಸರ್, ಅದು ಆ ಬಾಗ್ಲು ತೆಗೆದ್ಬಿಟ್ಟಿದ್ವಿ ನಾವು. ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಬರೋದು. ಯಾವ ನಾವೆಲ್ಲ ನಮ್ಮ ರೂಮಲ್ಲಿ ಇರ್ತಾ ಇರಲಿಲ್ಲ, ಅಣ್ಣನ ರೂಮಲ್ಲಿ ಇರ್ತಾ ಇದ್ವಿ, ಅಲ್ಲೇ ಕೂತ್ಕೊತಿದ್ವಿ, ಅಲ್ಲೇ ಇರ್ತಾ ಇದ್ವಿ, ಎಲ್ಲ ಟಿ ವಿಯಲ್ಲೇ ನೋಡ್ತಾ ಇದ್ವಿ. ಸರಿ ಅವ್ರ ಮನೆಗೆ ಹೋದ್ವಿ. ಹೋದ್ಮೇಲೆ ಸರಿ ಎಲ್ಲ ಆಯಿತು.
ಆಮೇಲೆ ಅವತ್ತು ನಾವು ಎಷ್ಟು ದಿವಸ ಇದ್ವಿ ಅವತ್ತು? ಎರಡು ದಿವಸ ಇದ್ವಾ ಒಟ್ಟಲ್ಲಿ. ಒಂದು ರಾತ್ರಿ ಮಲ್ಕೊಂಡು ಸರ್ ನಾವು. ಒಂದು ರಾತ್ರಿ ಮಲ್ಕೊಂಬಿಟ್ಟು ಎರಡು ಹಗಲಂತ ಅನಿಸುತ್ತೆ. ಸರಿ, ಅವತ್ತು ನೈಟ್ ಟ್ರೈನಲ್ಲಿ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಆ ಟ್ರೈನಲ್ಲಿ ಅವ್ರು ಅವ್ರ ಕಡೆಯವ್ರು ಬಂದು ಹತ್ತಿಸಿದ್ರು. ಸರಿ, ಹತ್ಕೊಂಡು ನಾವು ತಿರುಪತಿ ಬಂದ್ವು ಸರ್. ನಾವು ತಿರುಪತಿ ಬಂದ್ವಿ. ಸರಿ, ತಿರುಪತಿಯಲ್ಲ ದರ್ಶನ ಆಯಿತು. ಸೇಮ್ ಅದೇ ಇದೆಲ್ಲ ತಿರುಪತಿಗೆ ಬಂದ್ವಿ. ಸಾರ್ದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಬರುತ್ತಲ್ವ, ಶಬ್ದ ಬರ್ತಾಯಿದೆ ನಮಗೆ ಸುತ್ತಿಗೆದು ಟಪ್ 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 ಅಂತ. ಅಣ್ಣಗೆ ಎದ್ಬಿಟ್ರು ಅಣ್ಣ, ಏ ಏನೋ ನೀಲ್ಕಂಠ ಅದೇನೋ ಶಬ್ದ ಆಗ್ತಾ, ಯಾರೋ ಬಂದರು ಬಾರೋ ಅಂತ ಅಂದ್ಬಿಟ್ಟು ಅಣ್ಣನೂ ಬಂದರು. ಆಚೆ ಬಂದ ತಕ್ಷಣನೇ ಏನ್ರೋ ನಿಮ್ಮದು ಅಂತ ಅಣ್ಣನಿಗೆ, ಅಣ್ಣ ಅವ್ರ ಅಭಿಮಾನಿಗಳಿಗೆ ಅವ್ರಿಗೆ ಎದ್ದು ನಿಂತ್ಕೊಂಡ್ಬಿಟ್ರು. ನಾವು ಊಟ ಮಾಡಿದ್ರ ಇಲ್ವೇನ್ರೋ ನೀವೆಲ್ಲ ಅಂದರು.